ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರಿಗೂ ನಮಸ್ಕಾರಗಳು. ದ್ವಿತೀಯ ಸಂಕಲನಾತ್ಮಕ ಪರೀಕ್ಷೆಯ ಪ್ರಶ್ನೆ ಪತ್ರಿಕೆ, ವಿಷಯ ವಿಜ್ಞಾನ, ಅಂಕಗಳು 40, ವರ್ಗ 6ನೇ ತರಗತಿ, 2025ನೇ ಸಾಲಿನ SA 2 ಪರೀಕ್ಷೆಗೆ ಬರುವಂಥ ಪ್ರಶ್ನೆ ಪತ್ರಿಕೆನ ಇಲ್ಲಿ ತೋರಿಸಲಾಗ್ತಾ ಇದೆ. ಮೊದಲನೇದಾಗಿ ಬಿಟ್ಟ ಸ್ಥಳಗಳನ್ನು ತುಂಬಿರಿ. ಶ್ವಾಸಕೋಶವು ಡ್ಯಾಶ್ ಕ್ರಿಯೆಯ ಒಂದು ಭಾಗ. ಶ್ವಾಸಕೋಶವು ಉಸಿರಾಟದ ಕ್ರಿಯೆಯ ಒಂದು ಭಾಗ. ವಿದ್ಯುತ್ ಮಂಡಲವನ್ನು ಕಡಿತಗೊಳಿಸುವ ಬಳಸುವ ಸಾಧನ ಸ್ವಿಚ್. ಇನ್ನು ಕಾಂತವು ಯಾವಾಗಲೂ ಧ್ರುವಗಳನ್ನು ಹೊಂದಿರುತ್ತದೆ. ಉತ್ತರ ಮತ್ತು ದಕ್ಷಿಣ ಧ್ರುವಗಳನ್ನು ಹೊಂದಿರುತ್ತದೆ. ವಿಮಾನ ಒಂದು ಸಾರಿಗೆಯ ವಿಧವಾಗಿದೆ. ಯಾವುದು ಡ್ಯಾಶ್ ಅಂದರೆ ವಾಯು ಮತ್ತು ಗಾಳಿ. ಇನ್ನು ಹೊಂದಿಸಿ ಬರೀ. ಸ್ವಯಂ ಪ್ರಕಾಶ, ಇದಕ್ಕೆ ಮಿನುಕು ಹುಳುಗಳು. ಅರೆ ಪಾರದರ್ಶಕ ಡಿ ಬರ್ನರ್ ಜಾಲೆ. ಕಾಂತೀಯ ಪದಾರ್ಥ ಬಿ ಕಬ್ಬಿಣ. ಅಕಾಂತೀಯ ಪದಾರ್ಥ ಪ್ಲಾಸ್ಟಿಕ್ ಎ. ಪ್ರಶ್ನೆ 3, ಈ ಕೆಳಗಿನ ಪ್ರಶ್ನೆಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿ. ಏನು ಕೇಳಿದರೆ, ಆವಾಸದ ಅಜೈವಿಕ ಅಂಶಗಳು ಯಾವುವು? ಮಣ್ಣು, ನೀರು ಮತ್ತು ಗಾಳಿ. ಉಯ್ಯಾಲೆಯಲ್ಲಿನ ಮಗುವಿನ ಚಲನೆ ಯಾವ ಚಲನೆಯಾಗಿದೆ? ಆವರ್ತಕ ಚಲನೆ. ವಾಹಕಗಳ ಎಂದರೇನು? ತಮ್ಮ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುವ ಪದಾರ್ಥಗಳೇ ವಾಹಕಗಳು. ದಂಡಕಾಂತದ ಧ್ರುವಗಳನ್ನು ಎಲ್ಲಿರುತ್ತವೆ? ದಂಡಕಾಂತದ ಎರಡು ಧ್ರುವಗಳು ಅವರ ತುದಿಗಳಲ್ಲಿ ಇರುತ್ತವೆ. ಅಂದ್ರೆ ಅದರ. ಇನ್ನು ಪ್ರಶ್ನೆ 4ರಲ್ಲಿ ಕೆಳಗಿನ ಪ್ರಶ್ನೆಗಳ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಈ ಕೆಳಗಿನ ಪಟ್ಟಿಯಲ್ಲಿ ಸಜೀವಿಗಳು ಹಾಗೂ ನಿರ್ಜೀವಿಗಳಾಗಿ ವಿಂಗಡಿಸಿರಿ ಅಂದ್ರೆ ಇಲ್ಲಿ ಪ್ರತಿಯೊಂದ್ರದ್ದು ಪ್ರಶ್ನೆ ಉತ್ತರಗಳನ್ನು ಬರೆಯಲಾಗಿದೆ. ನೀವು ಇಲ್ಲೆಲ್ಲ ನೋಡ್ಬೋದು ಮಾದರಿ ಪ್ರಶ್ನೆ ಪತ್ರಿಕೆ. ಇಲ್ಲಿ 2 ಮಾರ್ಕ್ಸ್ ಇವು, ಒಂದೊಂದಕ್ಕೆ 2-2 ಮಾರ್ಕ್ಸ್. ಇಲ್ಲಿಂದ ಇಲ್ಲಿವರೆಗೂ 10ನೇ ಪ್ರಶ್ನೆಗಳ ಒಂದು ಉತ್ತರನ ಬರೆಯಲಾಗಿದೆ. 10 ಪ್ರಶ್ನೆಗಳಿಗೆ ಅಲ್ಲಿ ಉತ್ತರಗಳಿವೆ. ಇನ್ನು ಪ್ರಶ್ನೆ 5ರಲ್ಲಿ ಈ ಕೆಳಗಿನ ಪ್ರಶ್ನೆ 5-6 ವಾಕ್ಯಗಳಲ್ಲಿ ಒಂದು ರೀತಿಯ ಹಿಡಿದರೆ ವೃತ್ತಾಕಾರದ ಛಾಯೆ, ಇನ್ನೊಂದು ರೀತಿ ಹಿಡಿದರೆ ಆಯತಾಕಾರದ ಛಾಯೆಯನ್ನು ಉಂಟು ಮಾಡುವ ಒಂದು ಆಕೃತಿಯನ್ನು ಸೃಷ್ಟಿ ಬಗ್ಗೆ ಬರೆಯಿರಿ. ಇಲ್ಲಿ ಸೂರ್ಯನ ಬೆಳಕಿನಲ್ಲಿ ಸಿಲಿಂಡರನ್ನು ಹಿಡಿದಾಗ ಸೂರ್ಯನಿಗೆ ಸಂಬಂಧಿಸಿದ ಅದರ ದೃಷ್ಟಿಕೋನವನ್ನು ಅವಲಂಬಿಸಿ ವೃತ್ತಾಕಾರದ ನೆರಳು ಅಥವಾ ಆಯತಾಕಾರದ ನೆರಳು ಪಡೆಯಬಹುದು. ಇನ್ನು ಸಿಲಿಂಡರ್ ಮೇಲ್ಭಾಗವು ಸೂರ್ಯನನ್ನು ಎದುರಿಸಿದಾಗ ನಂತರ ವೃತ್ತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಮತ್ತೊಂದೆಡೆ ಸಿಲಿಂಡರಿನ ಬದಿಯು ಸೂರ್ಯನನ್ನು ಎದುರಿಸಿದಾಗ ನಂತರ ಆಯತಾಕಾರದ ನೆರಳು ರೂಪುಗೊಳ್ಳುತ್ತದೆ. ಪ್ರಶ್ನೆ 5ರಲ್ಲಿ ಒಂದನೇದಕ್ಕೆ ನೋಡಿದ್ವಿ. ಈಗ ಎರಡನೇದು, ಗಾಳಿಯಲ್ಲಿ ಆಕ್ಸಿಜನ್ ಇದೆ ಎಂಬುದನ್ನು ಚಿತ್ರ ಸಹಿತ ಪ್ರಯೋಗವನ್ನು ವಿವರಿಸಿ. ಪ್ರಯೋಗ 1, ಒಂದೇ ಉದ್ದದ ಎರಡು ಸಣ್ಣ ಮೇಣದ ಬತ್ತಿಗಳನ್ನು ಮೇಜಿನ ಮೇಲೆ ಹಚ್ಚಿ ಒಂದನ್ನು ಗಾಜಿನ ಲೋಟದಿಂದ ಮುಚ್ಚಿದಾಗ ಸ್ವಲ್ಪ ಸಮಯದ ನಂತರ ಹಾರಿ ಹೋಗುವುದು. ಏಕೆಂದರೆ ಉರಿಯಲು ಸಹಕರಿಸುವುದು ಘಟಕವು ಗಾಜಿನ ಲೋಟದೊಂದಿಗೆ ಕಡಿಮೆ ಇದ್ದ ಕಾರಣ ಮೇಣದ ಬತ್ತಿಯು ನಿರಂತರ ಪೂರೈಕೆಯಿಂದ ಉರಿಯುತ್ತಿತ್ತು. ಇದರಿಂದ ನಮಗೆ ತಿಳಿದು ಬರುವುದೇನೆಂದರೆ ಗಾಳಿಯಲ್ಲಿ ಆಕ್ಸಿಜನ್ ಇದೆ. ಗಾಜಿನ ಲೋಟ, ಮೇಣದ ಬತ್ತಿ. ಈ ಥರ ಡಯಾಗ್ರಾಮ್ ವಿತ್ ಬಿಡಿಸ್ಬೇಕು. ನಿಮಗೂ ಕೂಡ ಇವತ್ತಿನ ಈ ಒಂದು ವಿಜ್ಞಾನ 6ನೇ ತರಗತಿ ವಿಜ್ಞಾನದ ಪ್ರಶ್ನೋತ್ತರಗಳ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ನಮ್ಮ ಚಾನಲ್ಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದಗಳು.